ಕೇಂದ್ರ ಬಿಜೆಪಿ ಸರ್ಕಾರ ಪೆಟ್ರೋಲ್, ಡೀಸೆಲ್, ಎಲ್ಪಿಜಿ ಗ್ಯಾಸ್ ಬೆಲೆ ಏರಿಕೆ ಮಾಡಿರುವುದನ್ನು ಖಂಡಿಸಿ ನಗರದಲ್ಲಿ ಯುವ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ನಗರದ ಚಾಮರಾಜೇಶ್ವರ ದೇವಸ್ಥಾನದ ಮುಂಭಾಗ ಜಮಾಯಿಸಿದ ಪ್ರತಿಭಟನಾಕಾರರು ಅಲ್ಲಿಂದ ಮೆರವಣಿಗೆ ಮೂಲಕ ಸಾಗಿ ಶ್ರೀ ಭುವನೇಶ್ವರಿ ವೃತ್ತದಲ್ಲಿ ಕೆಲಕಾಲ ರಸ್ತೆ ತಡೆದು ಖಾಲಿ ಸಿಲಿಂಡರ್, ಸೈಕಲ್ ಪ್ರದರ್ಶಿಸಿ ನಡು ರಸ್ತೆಯಲ್ಲಿ ಸೌದೆ ಒಲೆ ಹೊತ್ತಿಸಿ ಪ್ರತಿಭಟನೆ ನಡೆಸಿದರು. ಇದೇ ವೇಳೆ ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಿ ಯೋಗೇಂದ್ರ ಮಾತನಾಡಿದರು.
ಅಧಿಕಾರಕ್ಕೆ ಬರಕ್ಕಿಂತ ಮೊದಲೇ ಬೆಲೆ ಏರಿಕೆ ಕಡಿಮೆ ಮಾಡ್ತೀವಿ, ಕಳ್ಳ ಸಾಗಾಣಿಕೆ ಕಡಿಮೆ ಮಾಡ್ತೀವಿ, ಆಮೇಲೆ ಇನ್ನು ಮುಂತಾದ ವಿಷಯಗಳನ್ನೆಲ್ಲ ನಾವು ಉತ್ತಮವಾಗಿ ಮಾಡ್ತೀವಿ ಅಂದ್ಬಿಟ್ಟು ಸರ್ಕಾರಕ್ಕೆ ಬಂದು 11 ವರ್ಷ ಆದ್ರೂ ಬೆಲೆ ಏರಿಕೆ ಇದೊಂದು ಹಗಲು ದರೋಡೆ. ಬಿಜೆಪಿ ಸರ್ಕಾರ ಪ್ರಸ್ತುತ ದಿನಗಳಲ್ಲಿ ಇದೊಂದು ಹಗಲು ದರೋಡೆ. ಇನ್ನೊಂದು ಬಿಟ್ರೆ ನಿರುದ್ಯೋಗ ಸಮಸ್ಯೆ, ಯುವಕರ ಕನಸು ಛಿದ್ರ ಛಿದ್ರಗೊಳ್ತಾ ಇದೆ. ಅದ ನಂತರ ವೇತನ ಕುಸಿತನೂ ಕಡಿಮೆ ಆಗಿದೆ. ಇದೊಂದು ಆಧುನಿಕ ಗುಲಾಮಗಿರಿ ಆಗಿದೆ. ಪ್ರಸ್ತುತ ದಿನಗಳಲ್ಲಿ ಸುಮಾರು ಅಕೌಂಟ್ಗೆ 15 ಲಕ್ಷ ಹಾಕ್ತೀವಿ ಅಂತಂದ್ರೆ ಇನ್ನೂ ಕೂಡ ಹಾಕಿಲ್ಲ. ಹಲವಾರು ಸಮಸ್ಯೆ. ಮೋದಿ, ಅಂಬಾನಿ, ಅದಾನಿಗೆ ಮಾತ್ರ ಈ ಪಕ್ಷ ಮಾತ್ರ ಅನುಕೂಲ ಮಾಡಿಕೊಟ್ರು. ಬಡವರು, ರೈತರು, ಕಾರ್ಮಿಕರಿಗೆ ಯಾವುದೇ ತರ ಅನುಕೂಲ ಮಾಡಿಲ್ಲ. ಇನ್ನು ಇವರು ಯಾವುದೇ ತರ ಯೋಜನೆ ತಂದ್ರು ಎಲ್ಲಾ ಕಡೆ ಖಂಡಿಸಿ ನಾವು ಬಿಜೆಪಿ ವಿರುದ್ಧ ಇನ್ನೂ ಉಗ್ರವಾಗಿ ಪ್ರತಿಭಟನೆ ಮಾಡ್ತೀವಿ ಅಂತ ಈ ಮೂಲಕ ಎಚ್ಚರಿಕೆ ಮಾಡ್ತಾ ಇದ್ದೇವೆ.
Chamarajanagara ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಉಪಾಧ್ಯಕ್ಷ ಎನ್ ಅನಂತಕುಮಾರ್ ಮಾತನಾಡಿದರು. ಪ್ರತಿಭಟನೆಯಲ್ಲಿ ಜಿಲ್ಲಾ ಉಪಾಧ್ಯಕ್ಷ ಸೈಯದ್ ಮುಸಾಯಿಬ್, Chamarajanagara ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಅಕ್ಷಯ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ನಂಜುಂಡಶೆಟ್ಟಿ, ಜಿಲ್ಲಾ ಕಾಂಗ್ರೆಸ್ನ ಮಾಧ್ಯಮ ಕಾರ್ಯದರ್ಶಿ ಗೌಡಹಳ್ಳಿ ರಾಜೇಶ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ರೈತ ವಿರೋಧಿ ಹಾಗೂ ಮಧ್ಯಮ ವರ್ಗದವರ ವಿರೋಧಿ ಆಗಿರುವ ಈ ಸರ್ಕಾರವು ಗ್ಯಾಸ್ ಬೆಲೆ ಹಾಗೂ ಡೀಸೆಲ್ ಬೆಲೆಯನ್ನ ಏರಿಕೆ ಮಾಡಿರೋದ್ರಿಂದ ನಮ್ಮ ಬಡವರು ಹಾಗೂ ಮಧ್ಯಮ ವರ್ಗದವರು, ರೈತರಿಗೆ ಬಹಳ ಕಷ್ಟಕರವಾಗಿದೆ. ಹಾಗೆ ಮೋದಿ ಅವರು ಹೇಳ್ತಿರೋ ಈಗ ಈ ಸಂದರ್ಭದಲ್ಲಿ ನೌಕರಿಗಳು ನಮ್ಮ ಯುವಕರಿಗೆ ಎಲ್ಲೂ ಸಿಗ್ತಾ ಇಲ್ಲ. ಈ ಸಂದರ್ಭದಲ್ಲಿ ಈ ತರ ಗ್ಯಾಸ್ ಬೆಲೆ ಏರಿಕೆ ಮಾಡಿರೋದು, ಡೀಸೆಲ್ ಬೆಲೆ ಏರಿಕೆ ಮಾಡಿರೋದು ಎಲ್ಲ ನಮ್ಗೆ ಬಹಳ ಹೊಟ್ಟೆ ಮೇಲೆ ಬರೆ ಎಳ್ದಂತಾಗಿದೆ. ಮೋದಿ ಅವರು ಹೇಳ್ತಾ ಇದ್ರು, ನೌಕರಿ ಕೇಳಿದ್ರೆ ಪಕೋಡ ಮಾರ್ಕೊಂಡು ಜೀವನ ಮಾಡಿ ಅಂತ ಹೇಳ್ತಾ ಇದ್ರು. ಆದ್ರೆ ಈಗ ನಾವು ಪಕೋಡ ಮಾಡ್ಬೇಕು ಅಂದ್ರೂ ಕೂಡ ಗ್ಯಾಸ್ ಮಾಡ್ಬೇಕು. ಆ ಗ್ಯಾಸ್ ತಗೊಳಕ್ಕೂ ಆಯ್ತಾ ಇಲ್ಲ. ಈಗ ನಾವು ಪಕೋಡ ಮಾರಕ್ಕೂ ಆಯ್ತಾ ಇಲ್ಲ.
ಏರಿಕೆ ಮಾಡುವ ಇಬ್ಬಂದಿ ಕೇಂದ್ರ ಸರ್ಕಾರಕ್ಕೆ, ಬೆಲೆ ಏರಿಕೆ ಮಾಡುವ 420 ಕೇಂದ್ರ ಸರ್ಕಾರಕ್ಕೆ, ಮೋದಿ ಗಾಳಿ ಧಿಕ್ಕಾರ, ಅಮಿತ್ ಶಾ ಗಾಳಿ ಧಿಕ್ಕಾರ, ಬಿಜೆಪಿ ನಕ್ಸಲರ ಗಾಳಿ ಧಿಕ್ಕಾರ, ಯೂತ್ ಕಾಂಗ್ರೆಸ್, ಯೂತ್ ಕಾಂಗ್ರೆಸ್, ಮೋದಿ ಸರ್ಕಾರಕ್ಕೆ ಧಿಕ್ಕಾರ, ಬಿಜೆಪಿ ಗಾಳಿ ಧಿಕ್ಕಾರ, ಇಬ್ಬಂದಿ ಬಿಜೆಪಿ ಗಾಳಿ ಧಿಕ್ಕಾರ, ಪೆಟ್ರೋಲ್ ಬೆಲೆ ಏರಿಕೆ ಮಾಡುವ ಬಿಜೆಪಿ ಗಾಳಿ
ಬಿಜೆಪಿಗೆ ಧಿಕ್ಕಾರ.
ಬಿಜೆಪಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ರೈತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಬೆಲೆ ಏರಿಕೆ ಮಾಡಿರುವ 420 ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಬೇಕು, ಬೇಕು, ನ್ಯಾಯ ಬೇಕು, ಬೇಕು, ನ್ಯಾಯ ಬೇಕು. ಕಾಂಗ್ರೆಸ್ಗೆ ಯುವ ಕಾಂಗ್ರೆಸ್ಗೆ, ಯುವ ಕಾಂಗ್ರೆಸ್. 420 ನರೇಂದ್ರ ಮೋದಿಗೆ, ರೈತ ವಿರೋಧಿ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ಬೆಲೆ ಏರಿಕೆ ಮಾಡಿರುವ ಕೇಂದ್ರ ಸರ್ಕಾರಕ್ಕೆ, ನರೇಂದ್ರ ಮೋದಿಗೆ ಹೇಳಿ ಧಿಕ್ಕಾರ, ನರೇಂದ್ರ ಮೋದಿಗೆ ಹೇಳಿ ಧಿಕ್ಕಾರ, ಅಮಿತ್ ಶಾಗೆ ಹೇಳಿ ಧಿಕ್ಕಾರ, ಸತ್ತ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಬೆಲೆ ಏರಿಕೆ ಮಾಡಿರುವ ಕೇಂದ್ರ ಸರ್ಕಾರಕ್ಕೆ, ಡೀಸೆಲ್.